ಹಾಯ್, ಹಲೋ, ನಮಸ್ಕಾರ. Welcome to my channel. ನಾನಿವತ್ತು ತೆಂಗಿನಕಾಯಿ ದೋಸೆ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಲೋಟದಷ್ಟು ಅಕ್ಕಿನ ತೊಳೆದು ನೆನೆಸಿಟ್ಕೋಬೇಕು. ಈಗ ರುಬ್ಬೋವಾಗ ಕಾಯಿ, ಅವಲಕ್ಕಿ, ಅನ್ನ ಮೂರೂ ರುಬ್ಕೊಂಡು ಹಾಕ್ಕೋಬೇಕು. ಮೊದಲಿಗೆ ನಾನು ಅಕ್ಕಿನ ರುಬ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ನುಣ್ಣಗೆ ರುಬ್ಕೋಬೇಕು. ಈಗ ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೇ ಅವಲಕ್ಕಿ ಕೂಡ ಹಾಕ್ಕೊಳ್ಬೇಕು. ಅವಲಕ್ಕಿನೂ ಹಾಕಿ ರುಬ್ಕೊಂಡು ಅದರ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಕಾಯಿ ತುರಿನ ತಗೋಬೇಕು. ನಾನು ಒಂದು ಕಪ್ಪಷ್ಟು ಕಾಯಿ ತುರಿ ತಗೊಂಡು ಅದನ್ನು ಕೂಡ ನೀರು ಹಾಕ್ಕೊಂಡು ರುಬ್ಕೊಂಡು ಅದೇ ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಇದನ್ನು ರಾತ್ರಿ ರುಬ್ಬಿಟ್ಕೊಂಡ್ರೆ ಫರ್ಮೆಂಟ್ ಆಗೋಕ್ಕೆ ಸರಿ. ಬೆಳಿಗ್ಗೆ ಎದ್ದು ಉಪ್ಪು ರುಚಿಗೆ ಹಾಗೂ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಈಗೊಂದು ತವಾ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಾಮೂಲಿ ಸೆಟ್ ದೋಸೆ ಥರನೇ ಹಾಕ್ಕೋಬೇಕು. ದೋಸೆನ ಜಾಸ್ತಿ ಸ್ಪ್ರೆಡ್ ಮಾಡಬೇಡಿ. ಇದಕ್ಕೆ ನೀವು ತುಪ್ಪ, ಕೊಬ್ಬರಿ ಎಣ್ಣೆ, ನಾರ್ಮಲ್ ಎಣ್ಣೆ ಹಾಕ್ಕೊಂಡು ಎರಡು ಕಡೆಯೂ ಬೇಯಿಸ್ಕೋಬೇಕು. ಈಗ ಇದನ್ನು ಮೊಗಚು ಹಾಕ್ಕೊಂಡು ಬೇಯಿಸ್ಕೋಬೇಕು. ಫುಲ್ಲು ಸಾಫ್ಟ್ ಸಾಫ್ಟಾಗಿರುತ್ತೆ. ಇದನ್ನು ಬರೀ ಬೆಣ್ಣೆ ಜೊತೆ, ಚಟ್ನಿ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಕೂಡ ತಿನ್ಬೋದು. ಈ ದೋಸೆ ಎಲ್ಲ ತುಳುನಾಡು ಕಡೆ ಜಾಸ್ತಿ ಫೇಮಸ್ಸು. ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ನನ್ನ ಪೇಜೆಲ್ಲ ಯಾರ್ಯಾರು ಫಾಲೋ ಮಾಡಿಲ್ಲ, ದಯವಿಟ್ಟು ಫಾಲೋ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ. ಅಕ್ಕಿನ, ಅವಲಕ್ಕಿ ಇದನ್ನೆಲ್ಲ ಬೆಳಿಗ್ಗೆ ನೆನೆಸಿಟ್ಕೊಂಡು ಸಂಜೆ ರುಬ್ಬಿಟ್ಕೊಂಡು ಬೆಳಿಗ್ಗೆಗೆ ದೋಸೆ ಹಾಕ್ಕೋಬೋದು. ನೋಡಿ ಯಾವ ರೀತಿ ಚುಕ್ಕೆ ಚುಕ್ಕೆ ಥರ ಬಂದಿದೆ. ತಿಂತಾಯಿದ್ರೆ ಒಂದಲ್ಲ 10 ತಿಂತಾರೆ, ಆ ಥರ ಇರುತ್ತೆ ದೋಸೆ, ರುಚಿ ರುಚಿಯಾಗಿ. ಸಕ್ಕರೆ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಎಣ್ಣೆ ಹಾಗೂ ಚಟ್ನಿ ಜೊತೆ, ಗ್ರೀನ್ ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆ ತರಕಾರಿ ಕುರ್ಮ ಇದ್ರೂ ತುಂಬ ಚೆನ್ನಾಗಿರುತ್ತೆ.